ಎಂಜಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಕ್ಕಬಳ್ಳಾಪುರ ತಾಲೂಕಿನ ಪೆರೇಸಂದ್ರ ಪಂಚಾಯಿತಿಯ ಕಡಿದೇವರಹಳ್ಳಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಶಾಲಾ ಮಕ್ಕಳಿಗೆ ನಲಿ ಕಲಿ ಟೇಬಲ್ಸ್ ಅನ್ನು ಕೊಡಲಾಯಿತು. ವರದಿಗಾರರು ಶಿವಕುಮಾರ್, ಎಂಜಿ ನ್ಯೂಸ್, ಕೋಲಾರ.
ಇವತ್ತು ಕದಿರಿ ದೇವರಹಳ್ಳಿ, ಇದು ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ತಾಲೂಕು ಕೂಡ. ಈ ಕದಿರಿ ದೇವರಹಳ್ಳಿಯಲ್ಲಿರುವಂಥ ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ ಇಲ್ಲಿ ಒಂದು ಸುಮಾರು ಬಹುದಿನಗಳ ಒಂದು ಬೇಡಿಕೆ ಏನಪ್ಪ ಅಂತಂದರೆ, ಇಲ್ಲಿರುವಂಥ ಶಾಲೆಯ ಮಕ್ಕಳಿಗೆ, ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರುವಂಥ ಬಡ ಮಕ್ಕಳಿಗೆ ಒಂದು ಆಸನಗಳನ್ನು ಅಥವಾ ಒಂದು ನಲಿಕಲಿ ಚೇರ್ಸು ಮತ್ತು ಟೇಬಲ್ಸನ್ನು ಕೊಡಬೇಕಾಗಿ ಅಂತೇಳ್ಬಿಟ್ಟು ನಮಗೆ ಸಂಧ್ಯಾ ಅನ್ನೋವಂಥ ಒಬ್ಬರು ವಾಲಂಟಿಯರು ಅವರು ನಮಗೆ ಮನವಿ ಕೊಟ್ಟಾಗ ನಾನೆಲ್ಲ ಕೂಡ ವೀಕ್ಷಣೆ ಮಾಡಿ ಇದನ್ನೆಲ್ಲ ಇದು ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಸಂಸ್ಥೆ ಕಡೆಯಿಂದ ಕೊಡುವಂಥ ಕೆಲಸಕ್ಕೆ ಇವತ್ತು ನಾವು ಬಂದಿದ್ದೀವಿ.
ಕಿರಿಯ.
ಈ ಒಂದು ಶುಭ ಕಾರ್ಯಕ್ಕೆ ನಮಗೆ ಈ ಒಂದು ವೇದಿಕೆಯನ್ನು ಅಲಂಕರಿಸಿದ್ದಾರೆ ನಮ್ಮ ಇದೇ ಊರಿನ ಗ್ರಾಮಸ್ಥರಾದಂಥ ನಾರಾಯಣಪ್ಪ ಸರ್ ಅವರು ಹಾಗೂ SDMC ಸದಸ್ಯರಾದಂಥ ಮೆಹಬೂಬ್ ಪಾಷಾ ಅವರು ಮತ್ತು ಇದೇ ಶಾಲೆಯ ಮುಖ್ಯ ಶಿಕ್ಷಕರು ಆದಂತಹ ಲಿಂಗಪ್ಪ ಅವರು ಮತ್ತು ಶಿಕ್ಷಕಿಯರು, ಸಹ ಶಿಕ್ಷಕಿಯರು ಹಾಗೂ ಇಡೀ ಗ್ರಾಮಸ್ಥರೆಲ್ಲ ಕೂಡ ಸೇರಿದ್ದೀವಿ, ಮಕ್ಕಳೆಲ್ಲ ಕೂಡ ಸೇರಿದ್ದೀವಿ.
ಮೆಹಬೂಬ್ ಲಿಂಗಪ್ಪ.
ನನಗಂತೂ ಖುಷಿ ಆಗ್ತಾಯಿದೆ. ಏನಂತಂದರೆ, ಎಲ್ಲೋ ಒಂದು ರಿಮೋಟ್ ವಿಲೇಜ್ಗಳಲ್ಲೂ ಕೂಡ ನಿಜವಾಗ್ಲೂ ಮಕ್ಕಳು ಏನೆಲ್ಲ ನೀಡಿದೆ ಇವತ್ತು ಅಂತ, ಆ ಒಂದು ನೀಡನ್ನು ತೀರಿಸಲಿಕ್ಕೆ ಅಥವಾ ಒಂದು ಸಾಕಾರಗೊಳಿಸಲಿಕ್ಕೆ ನಾವೆಲ್ಲ ಇಷ್ಟು ದೂರ ಕೂಡ ಪ್ರಯಾಣ ಮಾಡಿ ಬಂದಿದ್ದೀವಿ. ನಿಜವಾಗ್ಲೂ ಅದೊಂಥರ ನಮಗೆ ಹೆಮ್ಮೆ ಅಂತ ಕೂಡ ನಾನು ಭಾವಿಸ್ತೀನಿ. ಯಾಕಂತಂದರೆ ಇವತ್ತು ಸರ್ಕಾರಿ ಶಾಲೆಗಳ ಬಗ್ಗೆ ಕೂಡ ನಿನ್ನೆ ಕೂಡ ಒಂದು ಯಾವುದೋ ಒಂದು ಫಂಕ್ಷನಲ್ಲಿ ಮಾತಾಡ್ತಾ ಇದ್ವಿ. ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಇವತ್ತು ನಾನೇನು ಸಪ್ರೇಟಾಗಿ ಹೇಳಬೇಕಾಗಿಲ್ಲ, ಪ್ರತಿಯೊಬ್ಬ ಗ್ರಾಮಸ್ಥರು, ಗ್ರಾಮದಲ್ಲಿರೋ ಪ್ರತಿಯೊಬ್ಬ ನಾಗರಿಕರು ಕೂಡ ಅರ್ಥ ಆಗಿದೆ ಇವತ್ತು ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು, ಅವರಿಗೆಲ್ಲ ಏನೆಲ್ಲ ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು. ಇವತ್ತು ರಾಜ್ಯದ ಮೂಲೆ ಮೂಲೆಗಳಲ್ಲೂ ಕೂಡ ಸರ್ಕಾರಿ ಶಾಲೆಗಳು ಮುಚ್ಚೋಗುವಂಥ ಪರಿಸ್ಥಿತಿ ಬರ್ತಾಯಿದೆ. ಕಾರಣ ಏನಂತಂದರೆ, ಅದೇ ಊರುಗಳ ಪಕ್ಕದಲ್ಲಿ ಏನೋ ದೊಡ್ಡ ದೊಡ್ಡದಾಗಿ ತಲೆ ಎತ್ತಿರುವಂಥ ಖಾಸಗಿ ಶಾಲೆಗಳು, ಆ ಖಾಸಗಿ ಶಾಲೆಗಳ ಮೇಲೆ ಇರುವಂಥ ಒಂದು ಪೋಷಕರ ವ್ಯಾಮೋಹ, ಇದೆಲ್ಲ ಕೂಡ ಇವತ್ತು ಸರ್ಕಾರಿ ಶಾಲೆಗಳು ಮುಚ್ಚುವಂಥ ಪರಿಸ್ಥಿತಿ, ದಾಖಲಾತಿ ಕಡಿಮೆ ಆಗಿರುವಂಥ ಪರಿಸ್ಥಿತಿ ಬರ್ತಾಯಿದೆ. ಸೊ ಅಂಥ ನಿಟ್ಟಿನಲ್ಲಿ ಇವತ್ತು ಸರ್ಕಾರಿ ಶಾಲೆಗಳಲ್ಲೆಲ್ಲ ಓದುವಂಥ ವ್ಯಕ್ತಿಗಳು ಯಾರು ಅಂತಂದರೆ, ಬಡ ಕುಟುಂಬದಿಂದ ಬಂದಿರುವಂಥವ್ರು, ಮಧ್ಯಮ ವರ್ಗದಲ್ಲಿ ಇರುವಂಥವ್ರು, ಕೂಲಿ ಕೆಲಸ ಮಾಡುವಂಥವ್ರು, ಎಲ್ಲ ಈ ಒಂದು ಬ್ಯಾಕ್ಗ್ರೌಂಡ್ ಇರುವಂಥವ್ರು. ಏನು ಓವರಾಲ್ ಆಗಿ ಹೇಳ್ಬೇಕಂದ್ರೆ ಬಡ ಕುಟುಂಬದಿಂದ ಬಂದಿರುವಂಥ ಒಂದು ಮಕ್ಕಳೇ ಆಗಿರ್ತಾರೆ. ಸೊ ಅಂಥ ಮಕ್ಕಳಿಗೂ ಕೂಡ ನಾವು ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಶಿಕ್ಷಣ ದೊರಕಬೇಕು ಅನ್ನೋದು ಕಾನ್ಸ್ಟಿಟ್ಯೂಷನಲ್ ರೈಟ್ ಅದು. ಸೊ ಹಾಗಾಗಿ ಆ ರೈಟನ್ನು ನಾವು ಎತ್ತಿಡ್ಕೊಂಡಾಗ ಪ್ರತಿಯೊಬ್ಬರಿಗೂ ಶಿಕ್ಷಣ ಕೊಡಬೇಕು, ಶಿಕ್ಷಣ ಸಿಗಬೇಕು. ಶಿಕ್ಷಣ ಸಿಗಬೇಕಂತಂದರೆ ಆ ವ್ಯವಸ್ಥೆ, ಆ ಒಂದು ಪರಿಸರ ಇರಬೇಕು ಆ ಊರಲ್ಲಿ. ಸೊ ಸರ್ಕಾರಿ ಶಾಲೆನ ಮುಚ್ಚೋಗ್ಬಿಟ್ರೆ ಆ ಪರಿಸ್ಥಿತಿ ಇರೋದಿಲ್ಲ. ಮಕ್ಕಳು ಮತ್ತೆ ಎಲ್ಲೋ ಬೇರೆ ಶಾಲೆಗೆ ಹೋಗ್ಬೇಕಾಗುತ್ತೆ, ನಡ್ಕೊಂಡು ಹೋಗ್ಬೇಕಾಗುತ್ತೆ, ಸೌಲಭ್ಯಗಳು ಇರೋದಿಲ್ಲ. ಆ ಸೌಲಭ್ಯಗಳು ಯಾವಾಗ ಇರೋದಿಲ್ವೋ ಫ್ಯಾಮಿಲಿಯಲ್ಲೂ ಕೂಡ ಏನಾಗ್ತದೆ ಅಂತಂದರೆ ಸ್ಕೂಲ್ಗಳನ್ನು ಕಳಿಸೋದನ್ನು ಬದಲು ಡ್ರಾಪ್ಔಟ್ ಮಾಡಿಸುವಂಥ ಕೆಲಸಗಳು ನಡೀತವೆ. ಸೊ ಅದಾಗಬಾರ್ದು ಅಂತ ಹೇಳ್ಬಿಟ್ಟು ಸರ್ಕಾರ ಮೊದಲೇ ಆಲೋಚನೆ ಮಾಡಿ ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಸರ್ಕಾರಿ ಶಾಲೆಗಳನ್ನು ಮಾಡಿರುವಂಥದ್ದು. ಅಂಥ ಶಾಲೆಗಳು ಮತ್ತೆ ಇವಾಗ ಉಳಿಸ್ಬೇಕಾಗಿರುವಂಥ ಪರಿಸ್ಥಿತಿ ಪ್ರತಿಯೊಬ್ಬರ ಹೆಗಲ ಮೇಲೆ ಕೂಡ ಇದೆ. ಸೊ ಹಾಗಾಗಿ ಇವತ್ತೇನಪ್ಪ ಅಂತಂದರೆ ಶಾಲೆಗಳನ್ನು ಉಳಿಸ್ಬೇಕಾದ್ರೆ ಏನು ಮಾಡ್ಬೇಕಂತಂದರೆ ಶಾಲೆಗಳಿಗೆ ಬೇಕಾಗಿರುವಂಥ ಒಂದು ಸೌಲಭ್ಯಗಳನ್ನು, ಸೌಕರ್ಯಗಳನ್ನು, ಸಂಪನ್ಮೂಲಗಳನ್ನು ನಾವು ಒದಗಿಸ್ಕೊಡ್ಬೇಕಾಗುತ್ತೆ. ಏನು ಸಂಪನ್ಮೂಲಗಳು? ಇವತ್ತು ಶಾಲೆಯಲ್ಲಿ ಮಕ್ಕಳಿಗೆ ಕೂತ್ಕೊಳ್ಳೋಕೆ ಏನೋ ಡೆಸ್ಕುಗಳು, ಚೇರ್ಗಳು ಇರೋದಿಲ್ಲ, ಅದನ್ನು ನಾವು ಒದಗಿಸ್ಬೇಕಾಗ್ತದೆ. ಮತ್ತು ಏನೋ ಓದುವಂಥ ಬಡ ಮಕ್ಕಳಿಗೆ ಏನೋ ಯೂನಿಫಾರ್ಮ್ ಇರಲ್ಲ, ಶೂಸ್ ಇರಲ್ಲ, ಅಥವಾ ಏನೋ ಬುಕ್ಕು, ಪೆನ್ನು, ಪೆನ್ಸಿಲ್ ಇರೋಲ್ಲ, ಅದನ್ನೆಲ್ಲ ನಾವು ಕೊಡಬೇಕಾಗುತ್ತೆ. ಶಾಲೆಯನ್ನು ಉಳಿಸ್ಬೇಕಾದ್ರೆ, ಆ ಒಂದು ಕಟ್ಟಡವನ್ನು ಉಳಿಸ್ಬೇಕಾದ್ರೆ ನಾವು ಆ ಕಟ್ಟಡದ ಪರಿಸ್ಥಿತಿಯನ್ನು ನಾವು ದುರಸ್ತಿ ಮಾಡುವಂಥದ್ದು, ಕಾಂಪೌಂಡ್ ಹಾಕ್ಸುವಂಥದ್ದು, ಕೆಳಗಡೆ ಮತ್ತೆ ಏನಾದ್ರು ಸೋರ್ತಾ ಇದ್ದರೆ ಅದನ್ನು ರೆಡಿ ಮಾಡಿಸುವಂಥದ್ದು, ಇದೆಲ್ಲ ಕೂಡ ನಾವು ಮಾಡಿದಾಗ, ನಾವು ಅಥವಾ ಸಮುದಾಯ ಅಥವಾ ಸರ್ಕಾರ ಎಲ್ಲರೂ ಒಟ್ಟಿಗೆ ಮಾಡಿದಾಗ ಶಾಲೆ ಉಳಿಯುತ್ತೆ. ಒಬ್ಬ ವ್ಯಕ್ತಿ ಮಾಡಬೇಕಂತಲ್ಲ, ಬರೀ ಸಮುದಾಯ ಮಾಡಬೇಕಂತಲ್ಲ, ಅಥವಾ ಬರೀ ಸರ್ಕಾರ ಮಾಡಬೇಕು ಅಂತಲ್ಲ, ಇವರೆಲ್ಲ ಕೂಡ ಕೈ ಜೋಡಿಸಿ ನಾವೇನಾದ್ರು ಮಾಡಿದಾಗ ಆ ಶಾಲೆ ಒಂದು ಉಳಿವಿಕೆಯನ್ನು ನಾವು ಕಾಪಾಡ್ಬೋದು. ಸೊ ಇದನ್ನೆಲ್ಲ ನಾವು ಈಗಾಗಲೇ ಒಂದು 155ಕ್ಕಿಂತ ಹೆಚ್ಚು ಶಾಲೆಗಳನ್ನು ನಾವು ಉಳಿಸುವಂಥ ಕಾರ್ಯಕ್ರಮ, ಉಳಿಸುವನ್ನೋದಕ್ಕಿಂತ ಕಾಪಾಡಿಕೊಂಡು ಅದನ್ನು ಮುಂದುವರಿಸ್ಕೊಂಡು ಹೋಗಬೇಕು. ಅದನ್ನು ನಾವೇನು ಏನು ಬೇಕು ಅದನ್ನೆಲ್ಲ ವ್ಯವಸ್ಥೆ.
2,500ಕ್ಕಿಂತ ಹೆಚ್ಚು ಮಕ್ಕಳಿಗೆ, ಅಪೌಷ್ಟಿಕತೆಯನ್ನು ಹೊಂದಿರತಕ್ಕಂಥ ಮಕ್ಕಳಿಗೆ ಆ ಒಂದು ಪೌಷ್ಟಿಕವಾಗಿ ಪೂರಕವಾಗಿರ್ತಕ್ಕಂಥ ಕಿಟ್ಗಳನ್ನು ಇವರು ವಿತರಣೆ ಮಾಡಿರ್ತಾರೆ. ಹಾಗೆ ಸುಮಾರು ಇವರು ನಮ್ಮ ಪರಿಸರ ಚೆನ್ನಾಗಿರ್ಬೇಕು, ನಮ್ಮ ಪರಿಸರ ಚೆನ್ನಾಗಿದ್ರೆ ಮಾತ್ರ ನಮಗೆ ಒಳ್ಳೆಯ ಮಳೆ ಬರುತ್ತೆ, ಬೆಳೆ ಬರುತ್ತೆ. ನಾವು ಕೂಡ ಯಾಕಪ್ಪ ಅಂದ್ರೆ ಇವತ್ತು ಉಸಿರಾಡಬೇಕಂದ್ರೆ ಆಕ್ಸಿಜನ್ ಮುಖ್ಯವಾಗಿರುತ್ತೆ. ಹಾಗಾಗಿ ಒಂದು ಹಸಿರು ಇರಬೇಕು, ನಮ್ಮ ಇಡೀ ನಮ್ಮ ರಾಜ್ಯ ಚೆನ್ನಾಗಿರ್ಬೇಕಂತ ಹೇಳಿ ಸುಮಾರು 15,000ಕ್ಕಿಂತ ಹೆಚ್ಚು ಮರಗಳನ್ನು ನೆಡಕ್ಕೆ ಇವತ್ತು ಅವ್ರು ಆಲ್ರೆಡಿ ಚಾಲ್ತಿಯಲ್ಲಿದೆ, ಮಾಡ್ತಾ ಇದ್ದಾರೆ. ಹಾಗೆ ಸುಮಾರು 15,000ಕ್ಕಿಂತ ಹೆಚ್ಚು ಬಡವರಿಗೆ, ಆಗಲೇ ಹೇಳಿದ್ನಲ್ಲ, ಕಡಿಮೆ ಅಂದ್ರೆ ಬಡತನ ರೇಖೆಗಿಂತ ಕಡಿಮೆ ಇರ್ತಕ್ಕಂಥ ಜನರಿಗೆ, ಬಡವರಿಗೆ, ಯಾರು ಕೂಲಿ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೋ, ಯಾರಿಗೆ ತೊಂದರೆ ಇರುತ್ತೋ ಅವ್ರಿಗೆ ಫುಡ್ ಕಿಟ್, ಆಹಾರ ಸಾಮಗ್ರಿಗಳನ್ನು ಅವರು ವಿತರಣೆ ಮಾಡಿದ್ದಾರೆ. ಆಮೇಲೆ ಮಕ್ಕಳಿಗೋಸ್ಕರ, ಯಾರು ಅನಾಥರಿರ್ತಾರೋ ಅಂತ ಮಕ್ಕಳಿಗೋಸ್ಕರ, ಯಾರಿಗೂ ಅವರಲ್ಲಿ ಓದ್ತಕ್ಕಂಥ ಶಕ್ತಿ ಇಲ್ವೋ ಅಂತ ಮಕ್ಕಳೆಲ್ಲ ಸುಮಾರು 70ರಿಂದ 80 ಗಂಡು ಮಕ್ಕಳು ಜಯನಗರದಲ್ಲಿ ಅವರು ಒಂದು ಸೆಂಟರ್ ಓಪನ್ ಮಾಡಿದ್ದಾರೆ. ಅಲ್ಲಿ ಕೂಡ ಅವರಿಗೆ ವಿದ್ಯಾಭ್ಯಾಸ ಉಚಿತವಾಗಿ, ವಸತಿ ಸಹಿತ ಊಟ ಮತ್ತು ವಿದ್ಯಾ, ಆ ಮಕ್ಕಳಿಗೆ ಏನೇನು ಬೇಕು ಎಲ್ಲ ಪೂರೈಕೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಇವರು ಸಹ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಹೆಣ್ಣು ಮಕ್ಕಳಿಗೆ ಕೂಡ ಅವ್ರಿಗೆ ಏನ್ ಬೇಕೋ ವಿದ್ಯಾಭ್ಯಾಸ, ವಸತಿ ಮತ್ತು ಉಚಿತವಾಗಿ ಅವ್ರಿಗೆ ಏನ್ ಸಮಸ್ಯೆ ಇದ್ರು ಕೂಡ, ಪಾಪ ಮನೆಯಲ್ಲಿ ಏನೋ ಸಮಸ್ಯೆ ಇದ್ರು ಕೂಡ ಆ ಒಂದು ಸಮಸ್ಯೆಯನ್ನು ಪರಿಹಾರ ಮಾಡ್ತಕ್ಕಂಥ ಒಂದು ಉತ್ತಮವಾದ ಕೆಲಸಗಳನ್ನು ಇವರು ಮಾಡಿದ್ದಾರೆ. ಬಹಳಷ್ಟು ಅನಾಥರಿಗೆ ಅನುಕೂಲವಾಗಲಿ ಅಂತೇಳಿ ಅನಾಥಾಶ್ರಮವನ್ನು ಕೂಡ ತೆಗೆದಿದ್ದಾರೆ ಇವತ್ತು. ಯಾಕಂತಂದ್ರೆ ಏನ್ ಕೆಲಸ ಮಾಡ್ತಾ ಇರ್ತಾರಲ್ಲ ಅವರು ನಮಗೆ ಕಣ್ಣಿಗೆ ಬೀಳಲ್ಲ ಅಂತ. ಬಹಳಷ್ಟು ಕೆಲಸ ಮಾಡಿದ್ದಾರೆ ಇವರು, ಬಹಳಷ್ಟು ಕೆಲಸ ಮಾಡಿದ್ದಾರೆ. ಆದ್ರೂ ಕೆಲವ್ರಿಗೆ ಪರಿಚಿತರಿಲ್ಲ. ಬಹಳಷ್ಟು ಬಡ ಮಕ್ಕಳು ಇವತ್ತೇನಾದ್ರೂ ನೆನೆಸ್ಕೊಂತ ಇದ್ದಾರೆ ಅಂತಂದ್ರೆ ಪ್ರತಿ ಇಂಟೀರಿಯರ್ ಅಲ್ಲಿ ಅವರಿಗೆ ಶಾಲೆಗೆ ಬೇಕಾದಂತ ಎಲ್ಲಾ ಲೇಖನಿ ಸಾಮಗ್ರಿಗಳಾಗಿರ್ಬೋದು, ಪೀಠೋಪಕರಣಗಳಾಗಿರ್ಬೋದು, ಸಮವಸ್ತ್ರ ಆಗಿರ್ಬೋದು, ಆ ಮಕ್ಕಳನ್ನು ಪ್ರವಾಸಕ್ಕೆ ಕರೆದುಕೊಂಡು ಹೋಗಿ ಕೆಲವು ಸ್ಥಳಗಳನ್ನು ತೋರಿಸುವುದಾಗ್ಲಿ, ಆ ಮಕ್ಕಳಿಗೆ ತೊಂದರೆ ಇರ್ತಕ್ಕಂಥ ಈ ರೀತಿ ಎಲ್ಲ ಬಹಳಷ್ಟು ಕೂಡ ಇವರು ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಹಾಗೂ ಸುಮಾರು 100ಕ್ಕಿಂತ ಹೆಚ್ಚು ಹೋಮ್ ಗಾರ್ಡ್ಗಳಿಗೆ ಇವತ್ತು ಹೋಮ್ ಗಾರ್ಡ್ಗಳು ಕೆಲಸ ಮಾಡ್ತಾ ಇದಾರಲ್ಲ, ಅವರು ಅವರ ಒಂದು ಪರಿಸ್ಥಿತಿ ನೋಡಿಕೊಂಡು, ಮನೆ ಪರಿಸ್ಥಿತಿ ನೋಡಿಕೊಂಡು ಅವ್ರಿಗೂ ಕೂಡ ಸಹಾಯ ರೀತಿಯಲ್ಲಿ ಅವರು ಫುಡ್ ಕಿಟ್ಗಳನ್ನು ಬಹಳಷ್ಟು ವಿತರಣೆ ಮಾಡಿದ್ದಾರೆ. ಈ ರೀತಿಯಾಗಿ ಶಾಲಾ ಮಕ್ಕಳಿಗೆ ಮಾತ್ರ ಅಲ್ಲದೆ ದೀನ ದಲಿತರಿಗೆ, ಬಡವರಿಗೆ, ಮತ್ತು ಅವ್ರ ಮುಖ್ಯ ಉದ್ದೇಶ ಅದು ಬಡವರು ಮೇಲೆ ಬರಬೇಕು. ಶ್ರೀಮಂತರು ಯಾಕಪ್ಪ ಅಂತಂದ್ರೆ ಎಲ್ಲರೂ ಇರ್ತಕ್ಕಂಥ ಹಣ ಇರ್ತಕ್ಕಂಥವ್ರು ಎಲ್ಲರೂ ಮುಂದೆ ಕೊಡಕ್ಕೆ ಮುಂದೆ ಬರಲ್ಲ. ಆದರೆ ಕೂಡ ಇವರು ನಾವು ಏನಾದರೂ ಸಾಧನೆ ಮಾಡಬೇಕು, ಸಮಾಜಕ್ಕೋಸ್ಕರ ನಾವೇನಾದರೂ ಒಳ್ಳೆ ಕೆಲಸ ಮಾಡ್ಬೇಕಂತಂತೇಳಿ ಸಮಾಜಕ್ಕೋಸ್ಕರ, ಮಕ್ಕಳಿಗೋಸ್ಕರ ಮತ್ತು ದೇಶಕ್ಕೋಸ್ಕರ ಇವತ್ತು ದುಡಿತಾ ಇದ್ದಾರೆ ಅಂತಂದ್ರೆ ರಿಯಲಿ ನಾವೆಲ್ಲರೂ ಕೂಡ ಒಂದು ಪ್ರಶಂಸೆ ಮಾಡಬೇಕು. ಮತ್ತು ಇವರ ಹಾದಿಯಲ್ಲಿ ನಾವೆಲ್ಲರೂ ಕೂಡ ನಮ್ಮ ಕೈಲಾದಷ್ಟು ಇಂತಿಂಥ ಮಕ್ಕಳಿಗೆ, ಇಂಥ ಶಾಲೆಗಳಿಗೆ ನಾವು ಏನಾದರೂ ಒಂದು ಸ್ವಲ್ಪ ಸ್ವಲ್ಪ ನಾವು ದುಡಿತಕ್ಕಂಥ ಹಣದಲ್ಲಿ ಸ್ವಲ್ಪ ಆದರೂ ನಾವೇನಾದರೂ ಮಾಡಬೇಕಲ್ಲ ಅನ್ನುವಂಥ ಒಂದು ಮನೋಭಾವನೆ ನಾವೆಲ್ಲರೂ ಇವತ್ತು ಇಂಥವ್ರು ನೋಡಿ ನಾವು ಬೆಳೆಸ್ಕೊಳ್ಬೇಕು. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಇವರು ಹಾಜರಾಗಿದ್ದಾರೆ. ಇವರಿಗೆ ನಮ್ಮೆಲ್ಲರ ಪರವಾಗಿ ತುಂಬ ತುಂಬ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಆ ಎಲ್ಲರ ಪರವಾಗಿ ಅರ್ಪಿಸ್ತಾ ಇದ್ದೀನಿ.